ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ ಮಾಹಿತಿ ಹಾಗೂ ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಅರವತ್ತು ವರ್ಷ ಮೇಲ್ಪಟ್ಟಂಥ ಒಂದು ವಯಸ್ಸಾದಂಥ ಅಜ್ಜ ಅಜ್ಜಿಯರಿಗೂ ಒಂದು ಅಪ್ಡೇಟ್ ಬಂದಿದೆ, ಅದು ಮಾಹಿತಿ ಕೂಡ ತಿಳಿಸ್ಕೊಡ್ತಾನೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೂ ಕೂಡ ಒಂದು ಹೊಸ ಅಪ್ಡೇಟ್ ಬಂದಿದೆ, ಅವ್ರಿಗೂ ಕೂಡ ಮಾಹಿತಿನ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ದಯವಿಟ್ಟು ನೋಡಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಪಟ್ಟತ್ತ ಉಚಿತವಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನಾವು ಪ್ರತಿದಿನ ಹೊಸ ಹೊಸ ಅಪ್ಡೇಟ್ ಬಂದಂಥ ಸಂದರ್ಭದಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇರ್ತೀವಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಎಕ್ಸಿಟ್ ಆಗಬೇಡಿ ಸ್ನೇಹಿತರೆ. ಬನ್ನಿ, ಒಂದು ಪಿಂಚಣಿ ಯೋಜನೆದಾರ ಪಿಂಚಣಿ ಫಲಾನುಭವಿಗಳಿಗೆ ಮತ್ತು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಹೊಸ ಅಪ್ಡೇಟ್ ಏನು ಅನ್ನೋದು ಒಂದು ಇಂಪಾರ್ಟೆಂಟ್ ವಿಷಯ ಆಗಿದೆ. ಇದನ್ನು ಕೂಡ ಮೊದಲಿಗೆ ನಾನು ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಪಿಂಚಣಿ ಯೋಜನೆ ಮೊದಲಿಗೆ ಪಿಂಚಣಿದಾರರಿಗೆ ಹೊಸ ಅಪ್ಡೇಟ್ ಬಂದಿದೆ, ಅವ್ರಿಗೂ ಕೂಡ ತಿಳಿಸ್ಕೊಡ್ತೇನೆ. ಪಿಂಚಣಿದಾರರು ಏನು ಪ್ರತಿ ತಿಂಗಳು ಹಣವನ್ನು ಪಡಿತಾ ಇದ್ದಾರೆ, ಈಗ ನಿಮಗೆ ಯಾವ ಕಂತು ಪೆಂಡಿಂಗ್ ಇತ್ತು, ಈ ಏಪ್ರಿಲ್ ತಿಂಗಳ ಏಪ್ರಿಲ್ ತಿಂಗಳ ಒಂದು ಹಣವನ್ನು ನಿಮಗೆ ಜಮೆ ಆಗಿದೆಯಾ? ಏಪ್ರಿಲ್ ತಿಂಗಳ ಹಣವನ್ನು ಐದನೇ ತಾರೀಕಿನ ಪ್ರತಿ ತಿಂಗಳು ಐದನೇ ತಾರೀಕಿನ ಒಳಗಡೆನೆ ಹಾಕಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿದೆ. ಮೊದಲು ಹದಿನೈದನೇ ತಾರೀಕಿನ ಒಳಗಡೆನೆ ಹಾಕ್ಬೇಕಂತಿತ್ತು. ನಿಮಗೆ ಪ್ರತಿ ತಿಂಗಳು ಪಿಂಚಣಿ ಹಣವನ್ನು ಹದಿನೈದನೇ ತಾರೀಕು ಒಳಗಡೆನೆ ಎಲ್ರಿಗೂ ಕೂಡ ಕ್ರೆಡಿಟ್ ಮಾಡ್ತಾಯಿದ್ರು. ಆದರೆ ಈಗ ಐದನೇ ತಾರೀಕಿನ ಒಳಗಡೆನೆ ಎಲ್ಲ ಫಲಾನುಭವಿಗಳಿಗೂ, ಅಂದರೆ ಪಿಂಚಣಿ ಯೋಜನೆ ಯಾರ್ಯಾರು ಪಡಿತಾಯಿದ್ರು, ವಯಸ್ಸಾದಂಥವರು, ಅಂಗವಿಕಲರು, ಈ ರೀತಿಯಾಗಿ ಸಂಧ್ಯಾ ಸುರಕ್ಷಾ ಯೋಜನೆ ಮೂಲಕ ಯಾರ್ಯಾರು ಹಣವನ್ನು ಪಡಿತಾ ಇದ್ರಿ, ಈ ಎಲ್ಲ ಒಂದು ಹಣವನ್ನು ಐದನೇ ತಾರೀಕು ಒಳಗಡೆ ಎಲ್ಲ ಫಲಾನುಭವಿಗಳಿಗೆ ಕ್ರೆಡಿಟ್ ಮಾಡಬೇಕು ಅನ್ನೋ ಒಂದು ಅಪ್ಡೇಟ್ ಹೊಸದಾಗಿ ಬಂದಿದೆ. ಮತ್ತು ಇನ್ನೊಂದು, ನೀವೇನಾದರೂ ಆಧಾರ್ ಅಪ್ಡೇಟು ಬೇರೆ ಬೇರೆ ಏನೋ ಒಂದು ಬ್ಯಾಂಕ್ ಖಾತೆ ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡಿರುವಂಥದ್ದು ಮತ್ತು ಆಧಾರ್ ಕಾರ್ಡಲ್ಲಿ ಹೆಸರು ಬದಲಾವಣೆ ಈ ರೀತಿಯಾಗಿ ಏನಾದರೂ ಮಾಡಿದರೆ ನೀವು ಮತ್ತೆ ಆಧಾರ್ನ ಅಪ್ಡೇಟ್ ಮಾಡ್ಕೊಂಡಿದ್ರೆ ಬ್ಯಾಂಕಿಗೆ ಒಂದು ಬಾರಿ ಆಧಾರ್ನ ಕೆ ವೈ ಸಿ ಮಾಡ್ಕೊಳ್ಳಿ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಕೂಡ ಎಚ್ಚರ ವಹಿಸಿ. ಆದರೆ ನಿಮಗೆ ಆದಷ್ಟು ಹಣವನ್ನು ಜಮೆ ಆಗುತ್ತೆ ಸ್ನೇಹಿತರೆ.
ಈ ಪಿಂಚಣಿದಾರರಿಗೆ ಈ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ನಿಮಗೂ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಈಗ ಮತ್ತೆ ಪೆಂಡಿಂಗ್ ಬಿದ್ದಿರುವಂಥದ್ದು. ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಹೋದ ತಿಂಗಳು ಕೂಡ ಬಂದಿಲ್ಲ ಮತ್ತು ಈ ಏಪ್ರಿಲ್ ತಿಂಗಳಲ್ಲಿ ಕೂಡ ಬಂದಿಲ್ಲ. ಈಗ ಮಾರ್ಚ್, ಏಪ್ರಿಲ್, ಮಾರ್ಚ್ ತಿಂಗಳದ್ದು ಕೂಡ ಹಣ ಪೆಂಡಿಂಗ್ ಉಳ್ಕೊಂಡಿದೆ. ಈ ರೀತಿಯಾಗಿ ಮಾರ್ಚ್ ತಿಂಗಳ ಒಂದು ಹಣವನ್ನು ಆದಷ್ಟು ಮಾರ್ಚ್ ಮತ್ತು ಏಪ್ರಿಲ್, ಮಾರ್ಚ್ ಏಪ್ರಿಲ್ ತಿಂಗಳ ಎರಡೂ ಹಣವನ್ನು ಹಾಕ್ತೀವಿ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಆದರೆ ಯಾವಾಗ ಹಾಕ್ತಾರೆ? ಈಗ ಗೃಹಲಕ್ಷ್ಮಿ ಸಂಬಂಧಪಟ್ಟಂಥವು ಒಂದು ಎರಡು ಅಪ್ಡೇಟ್ ಇದೆ. ಗೃಹಲಕ್ಷ್ಮಿಯಲ್ಲಿ ಎರಡು ಅಪ್ಡೇ ಅಪ್ಡೇಟ್ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಇಪ್ಪತ್ತನೇ ತಾರೀಕು ಒಳಗಡೆನೆ ಹಾಕಬೇಕು ಅನ್ನೋ ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ದಾರೆ. ಇದು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಇಪ್ಪತ್ತನೇ ತಾರೀಕು ಒಳಗಡೆ ಹಾಕಬೇಕು ಅಂತ ನಿನ್ನೆ ಬಂದಿರುವಂಥ ಒಂದು ಹೊಸ ಅಪ್ಡೇಟು. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಇಪ್ಪತ್ತನೇ ತಾರೀಕು ಒಳಗಡೆ ಹಣ ಹಾಕಬೇಕು ಅಂತ ಹೇಳಿದರೆ, ಆದರೆ ಇಪ್ಪತ್ತನೇ ತಾರೀಕು ಮೀರಿ ನಡೀತಾ ಇರುವಂಥದ್ದು. ಆದರೆ ಈ ಮಾರ್ಚು ಏಪ್ರಿಲ್ ಏನು ಮುಂದಿನ ತಿಂಗಳು ಹಾಕ್ತಾರೋ ಅಥವಾ ಈಗ ಇನ್ನೊಂದು ಅಪ್ಡೇಟ್ ಏನಿದೆ ಅಂತಂದರೆ, ಈ ಏಪ್ರಿಲ್ ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು ಒಳಗಡೆನೂ ಅಮೌಂಟ್ ಕ್ರೆಡಿಟ್ ಮಾಡಬೇಕು, ಒಂದು ಕಂತಾದರೂ ಕ್ರೆಡಿಟ್ ಮಾಡಬೇಕು ಅನ್ನೋ ಒಂದು ಹೊಸ ಅಪ್ಡೇಟ್ ಕೂಡ ಇರುವಂಥದ್ದು ಸ್ನೇಹಿತರೆ. ಅದಕ್ಕಾಗಿ ಏನು ಮೂವತ್ತನೇ ತಾರೀಕು ಒಳ ಒಳಗಡೆನೂ ಬರ್ಬೋದು. ಆದರೆ ಇನ್ನೂ ಒಂದು ಏನು ಪೆಂಡಿಂಗ್ ಇರತಕ್ಕಂಥ ಅದು ಮುಂದೆ ಮೇ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕು ಒಳಗಡೆನೆ ಹಾಕ್ಬೋದು ಸ್ನೇಹಿತರೆ. ಇಲ್ಲಿ ಎರಡು ಮೂರು ಹೊಸ ಅಪ್ಡೇಟ್ ಕೊಟ್ಟಿರುವಂಥದ್ದು. ಇದು ಯಾವ ರೀತಿ ಹಾಕ್ತಾರೋ ಅವರಿಗೆ ಸರ್ಕಾರಕ್ಕೆ ಬಿಟ್ಟಿರುವಂಥ ವಿಷಯ. ಆದರೆ ಇಲ್ಲಿ ನಮ್ಮ ಅಭಿ ಅನಿಸಿಕೆ ಪ್ರಕಾರ ಮೂವತ್ತನೇ ತಾರೀಕು ಒಳಗಡೆನೇ ಒಂದು ಕಂತು ಹಾಕ್ತಾರೆ, ನೆಕ್ಸ್ಟ್ ಮತ್ತು ಹತ್ತನೇ ತಾರೀಕು ಒಳಗಡೆ ಒಂದು ಕಂತು ಹಾಕ್ತಾರೆ ಅಂತ ನಮ್ಮ ಅಭಿಪ್ರಾಯ ಇದೆ. ಅವರು ಹೇಳಿರೋ ಪ್ರಕಾರ ಇಪ್ಪತ್ತನೇ ತಾರೀಕು ಒಳಗಡೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟರ ಎಷ್ಟನೇ ತಾರೀಕಿಗೆ ಅವರು ಹಣವನ್ನು ಬಿಡುಗಡೆ ಮಾಡ್ತಾರೆ ಗೊತ್ತಿಲ್ಲ. ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿಯರಿಗೆ ಬೇಕಾಗಿರುವಂಥ ಹಣ ಎರಡೂವರೆ ಸಾವಿರ ಕೋಟಿ ರೂಪಾಯಿ ವೆಚ್ಚ ಆಗುತ್ತಂತೆ. ಪ್ರತಿ ತಿಂಗಳು ಒಂದು ಗೃಹಲಕ್ಷ್ಮಿಯರಿಗೆ ಎಲ್ಲರ ಖಾತೆಗೆ ಹಣವನ್ನು ಕ್ರೆಡಿಟ್ ಮಾಡಬೇಕಂದ್ರೆ ಎರಡು ಸಾವಿರದ ಐದುನೂರು ಕೋಟಿ ಹಣವನ್ನು ಬೇಕಂತೆ ಸ್ನೇಹಿತರೆ. ಈಗ ಎರಡು ತಿಂಗಳುಗಳ ಹಣವನ್ನು ಪೆಂಡಿಂಗ್ ಇರೋದ್ರಿಂದ ಐದು ಸಾವಿರ ಕೋಟಿ ಹಣವನ್ನು ಬೇಕಾಗುತ್ತೆ ಎರಡು ಕಂತುಗಳು ಬಿಡುಗಡೆ ಮಾಡಬೇಕಂತಂದರೆ. ಅದಕ್ಕಾಗಿ ಎಲ್ಲರೂ ಇನ್ನೊಂದು ಅಪ್ಡೇಟ್ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಕೆಲವರು ಇ ಕೆ ವೈ ಸಿನೇ ಮಾಡಿಲ್ಲ. ಒಂದು ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸಿದ ಮೇಲೆ ಕೆ ವೈ ಸಿ ಮಾಡಿಲ್ಲ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಆದಷ್ಟು ಗೃಹಲಕ್ಷ್ಮಿ ಯೋಜನೆ ಇ ಕೆ ವೈ ಸಿ ನಿಮ್ಮದು ಬ್ಯಾಂಕ್ ಖಾತೆದ್ದು ಹೇಳ್ತಾ ಇಲ್ಲ. ಯಾರಾದರೂ ಬ್ಯಾಂಕ್ ಖಾತೆದ್ದು ಇ ಕೆ ವೈ ಸಿ ಮಾಡಿಲ್ಲ ಅಂದರೆ ಬ್ಯಾಂಕಿಂದಲೂ ಕೂಡ ಕೆ ವೈ ಸಿ ಮಾಡ್ಕೊಳ್ಳಿ. ಮತ್ತು ಗೃಹಲಕ್ಷ್ಮಿ ಯೋಜನೆಯ ಒಂದು ಕೆ ವೈ ಸಿನೂ ಕೂಡ ಮಾಡಬೇಕಂತೆ. ಗೃಹಲಕ್ಷ್ಮಿಯ ಒಂದು ವೆಬ್ಸೈಟಲ್ಲಿ ಹೋಗಿ, ಅಂದರೆ ಅದು ನಿಮಗೆ ಬರೋದಿಲ್ಲ, ಗೃಹಲಕ್ಷ್ಮಿ ವೆಬ್ಸೈಟು ಗ್ರಾಮವನ್ನು ಕರ್ನಾಟಕವನ್ನು ಬೆಂಗಳೂರನ್ನು ಕೊಟ್ಟಿರ್ತಾರೆ. ಆ ಒಂದು ಕೇಂದ್ರಕ್ಕೆ ಹೋಗಿ ನೀವು ಏನು ಗೃಹಲಕ್ಷ್ಮಿ ಇ ಕೆ ವೈ ಸಿನ ಮಾಡ್ಕೊಂಡ್ರಿ ಅಂತಂದ್ರೆ, ಕೆಲವರು ಇದೇ ಪ್ರಾಬ್ಲಮ್ನಿಂದ ಹಣವನ್ನು ಅವರಿಗೆ ಕ್ರೆಡಿಟ್ ಆಗ್ತಾಯಿಲ್ಲ. ನಮಗೆ ಹದಿನೆಂಟು ಕಂತು ಬಂದಿಲ್ಲ, ಹದಿನೇಳು ಕಂತು ಬಂದಿಲ್ಲ, ಹದಿನಾರು ಬಂದಿಲ್ಲ, ಹದಿನೈದು ಬಂದಿಲ್ಲ, ಹನ್ನೊಂದನೇ ಕಂತಿನಿಂದ ಕೂಡ ಈ ಸಮಸ್ಯೆ ಎದುರಾಗ್ತಾ ಇದೆ. ಬಹುಶಃ ಹತ್ತನೇ ಹತ್ತನೇ ಕಂತಿನಿಂದನೂ ಕೂಡ ಈ ಒಂದು ಸಮಸ್ಯೆ ಬರ್ತಾ ಇದೆ. ಆದರೆ ಅವರಿಗೆ ಯಾಕೆ ಬರ್ತಾ ಇದೆ ಇದು ಅಂತಂದರೆ, ಇದೇ ಗೃಹಲಕ್ಷ್ಮಿ ಕೆ ವೈ ಸಿ ಮಾಡ್ತಾಯಿಲ್ಲ. ಎಲ್ಲರೂ ಕೂಡ ಬ್ಯಾಂಕಿಗೆ ಹೋಗಿ ಕೆ ವೈ ಸಿ ಮಾಡ ಅದೇ ಸಮಸ್ಯೆ ಇದೆಯೇನೋ ಅಂತ ಅಂದ್ಕೊಂಡಿದ್ದಾರೆ. ಬ್ಯಾಂಕಲ್ಲಿ ಎಲ್ಲನೂ ಕೂಡ ಆಧಾರ್ ಸೀಡಿಂಗ್ ಇರುತ್ತೆ, ಎನ್ ಪಿ ಸಿ ಮ್ಯಾಪಿಂಗ್ ಇರುತ್ತೆ, ಪ್ರತಿಯೊಂದು ಕೂಡ ಎಲ್ಲ ನೇಮ್ ಕರೆಕ್ಟ್ ಇರುತ್ತೆ, ರೇಷನ್ ಕಾರ್ಡ್ ಕರೆಕ್ಟ್ ಇರುತ್ತೆ, ಎಲ್ಲನೂ ಕರೆಕ್ಟ್ ಇದ್ದರೂ ಕೂಡ ಅವರಿಗೆ ಹಣವನ್ನು ಕ್ರೆಡಿಟ್ ಆಗ್ತಾ ಇರಲ್ಲ. ಯಾವ್ದು ಕಾರಣ ಅಂತಂದರೆ ಅವರಿಗೆ ಗೃಹಲಕ್ಷ್ಮಿ ಇ ಕೆ ವೈ ಸಿನ ಮಾಡ್ಕೊಂಡಿರಲ್ಲ. ಅದಕ್ಕಾಗಿ ದಯವಿಟ್ಟು ಸರ್ಕಾರನೇ ಹೇಳಿದೆ, ಎಲ್ಲರೂ ಗೃಹಲಕ್ಷ್ಮಿ ಯೋಜನೆಯ ಕೆ ವೈ ಸಿ ಮಾಡಿಕೊಳ್ಳಿ. ಆದಷ್ಟು ಬೇಗ ನಾವು ಹಣವನ್ನು ರಿಲೀಸ್ ಮಾಡ್ತೀವಿ. ಇಪ್ಪತ್ತನೇ ತಾರೀಕಿನ ಒಳಗಡೆ ಪ್ರತಿ ತಿಂಗಳು ಹಾಕಬೇಕು ಹಣವನ್ನು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಅಂತ ಅಪ್ಡೇಟ್ ಮಾಡಿ ಮಾಡಿದ್ದಾರೆ. ಇದು ನೆಕ್ಸ್ಟ್ ಮಂತ್ನಿಂದ ಅಪ್ಡೇಟ್ ಆಗ್ಬೋದು. ಈ ಮಂತ್ ಅಂತೂ ಈಗ ಎರಡು ತಿಂಗಳ ಹಣವನ್ನು ಆದಷ್ಟು ಮೂವತ್ತನೇ ತಾರೀಕು ಒಳಗಡೆ ಹಾಕ್ತಾರಂತ ನಮ್ಮ ಅಭಿಪ್ರಾಯ. ಆದರೆ ಏನು ಒಟ್ಟಿಗೆ ಮುಂದಿನ ತಿಂಗಳು ಹಾಕ್ತಾರೋ ಗೊತ್ತಿಲ್ಲ. ಮತ್ತು ಮುಂದಿನ ತಿಂಗಳು ಹಾಕ್ಬೇಕಂತಂದರೆ ಒಟ್ಟಿಗೆ ಆರು ಸಾವಿರ ರೂಪಾಯಿಯನ್ನು ಹಾಕಬೇಕಾಗುತ್ತೆ. ಆವಾಗ ಏಳುವರೆ ಸಾವಿರ ಕೋಟಿ ಹಣವನ್ನು ವೆಚ್ಚ ಆಗುತ್ತೆ. ಏನು ಮಾಡ್ತಾರಂತ ಕಾದು ನೋಡೋಣ ಸ್ನೇಹಿತರೆ. ನಾವು ಈ ಒಂದು ಹೊಸ ಹೊಸ ಅಪ್ಡೇಟ್ಗಳು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thank you.